ನನ್ನ ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಸೌಂದರ್ಯ ಲಹರಿ ಸಪ್ತಾಹ ಕಾರ್ಯಕ್ರಮದ ಕಡೆಯ ದಿನದ ಕ್ಷೇಮಂಕರಿ ಪೂಜಾ ಕಾರ್ಯಕ್ರಮದ ವಿಡಿಯೋವನ್ನು ಶೇರ್ ಮಾಡ್ತಾಯಿದ್ದೀನಿ. ಎಷ್ಟೋ ಜನಕ್ಕೆ ಸೌಂದರ್ಯ ಲಹರಿಯ ಬಗ್ಗೆ ಮಾಹಿತಿ ತಿಳಿದಿರೋದಿಲ್ಲ. ಅಂಥ ವಿಶೇಷವಾದ ವಿಷಯಗಳನ್ನು ನಮ್ಮ ಗುರುಗಳು ಇವತ್ತು ಇಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಆದ್ದರಿಂದ ನೀವು ವಿಡಿಯೋವನ್ನು ಕೊನೆ ತನಕ ನೋಡಿ ಫ್ರೆಂಡ್ಸ್. Thank you.
ಪಾತ್ರ ಆಗೋ ಹಾಗೆ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಆ ದೇವಿ ಬಗ್ಗೆ ಹೇಳಬೇಕು ಅಂತಂದ್ರೆ, ಅಮ್ಮ ಅವಳು ಸ್ತೋತ್ರ ಪ್ರಿಯೆ, ಸ್ತೋತ್ರ ಪ್ರಿಯೆ ಸ್ತುತಿಮತಿ ಶ್ರುತಿ ಸಂಸ್ಕೃತ ವೈಭವ ಅಂತ ಸಹಸ್ರನಾಮದಲ್ಲಿ ಬರುತ್ತೆ. ಹಾಗೆ ದೇವಿ ಸ್ತೋತ್ರದಿಂದ ಸಂಪ್ರೀತಳಾಗ್ತಾಳೆ. ಈ ಸೌಂದರ್ಯ ಲಹರಿನೇ ಆಗಲಿ, ಕಲ್ಯಾಣ ವೃಷ್ಟಿ ಸ್ತವ ಆಗಲಿ, ಅದರಲ್ಲೆಲ್ಲ ತಗೊಂಡ್ರೆ ಕೇವಲ ಆ ದೇವಿಯ ವರ್ಣನೆ, ಅವಳ ಸಂಪೂರ್ಣ ವರ್ಣನೆ, ಅವಳನ್ನ ಹೊಗಳಿ ಹಾಡಿ ಅವಳ ರೂಪ ವರ್ಣನೆಯನ್ನ ಕಣ್ಮುಂದೆ ನಿಲ್ಲೋ ಹಾಗೆ ಅಷ್ಟರ ಮಟ್ಟಿಗೆ ಜಗದ್ಗುರು ಶಂಕರಾಚಾರ್ಯರು ಭಗವತ್ಪಾದರು ನಮಗೆಲ್ಲ ಇದನ್ನ ಒಂದು ಆಸ್ತಿಯನ್ನಾಗಿ ಕೊಟ್ಟಿದ್ದಾರೆ. ನಮಗೆ ಇಷ್ಟು ಸುಲಭವಾಗಿ ದೇವಿಯನ್ನ ತಲುಪುವಂಥ ದಾರಿಯನ್ನು ಕೊಟ್ಟಿದ್ದಾರೆ. ಅದು ನಮ್ಮೆಲ್ಲರ ಸೌಭಾಗ್ಯ. ನಾವು ಅದನ್ನೆಲ್ಲ ಹೇಳೋಕ್ಕೆ ನಮಗೆ ಅವಕಾಶ ಆಗಿರೋದು ಇನ್ನೂ ನಮ್ಮ ಪುಣ್ಯ ಅಂತ ಹೇಳ್ಬೋದು. ಈ ಒಂದು ಸಪ್ತಾಹದ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿದ್ದಕ್ಕೆ ಧನ್ಯವಾದಗಳನ್ನು ಹೇಳ್ತಾ ಮೇಡಮ್ ಅವ್ರಿಗೂ ಧನ್ಯವಾದ.
ಎಷ್ಟೋ ಜನರನ್ನ ಒಂದು ರೀತಿ ಸೇರ್ಸೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ರು ಸ್ವಾಮಿಗಳು. ಅದ್ರ ಜೊತೆಗೆ ಒಂದು ಸಂತೋಷ, ಸೌಂದರ್ಯದ ಲಹರಿಯ ಜೊತೆಗೆ ನಮಗೆಲ್ಲರಿಗೂ ಒಂದು ಮನಸ್ಸಿಗೆ ಆನಂದ.
ಸಂತೋಷವನ್ನ ಅನುಭವಿಸ್ತಕ್ಕಂತಹ ಒಂದು ಒಳ್ಳೆಯ ಅವಕಾಶವನ್ನ ನಿಜವಾಗ್ಲೂ ಸ್ವಾಮಿಗಳು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಾವು ಆ ದಕ್ಷಿಣಾಮೂರ್ತಿನ ಯಾಕೆ ಪದೇ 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 ಹೇಳಿ ಆ ಗುರುಗಳಿಗೆ ಅರ್ಪಣೆ ಮಾಡಬೇಕು. ನಮಗೆ ಈ ದೇವಿ ಕಣ್ಣಿಗೆ ಕಾಣಿಸ್ತಾ ಇಲ್ಲ, ಆ ಗುರುಗಳಂತೂ ನಿಜವಾಗ್ಲೂ ಕಣ್ಣಿಗೆ ಕಾಣಿಸ್ತಾ ಇದ್ದಾರೆ. ಈಗ ಎಷ್ಟು ಕಲ್ಯಾಣ ವೃಷ್ಟಿಯನ್ನ ಹಾಕೊಟ್ಟಿದ್ದಾರೆ ನಮಗೆ, ಇಷ್ಟು ಲಕ್ಷಾಂತರ ಜನ ನೀವೆಲ್ಲ ಇಲ್ಲೆಲ್ಲ ಬಂದಿದ್ದೀರಾ ಯಾಕೆ ಅಂದ್ರೆ ಅದರ ಆಕರ್ಷಣೆ ನಿಮಗೆ. ಆ ಪದ್ಯ ಅಷ್ಟು ಅದ್ಭುತವಾಗಿರ್ತಕ್ಕಂತಹ ಸಾಲುಗಳು ಅದನ್ನು ಹೇಳ್ತಾ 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 ಇದ್ರೆ ಮನಸ್ಸಿಗೆ ನಿಜವಾಗ್ಲೂ ಆನಂದ, ಚೈತನ್ಯ ಎಲ್ಲವೂ ಕೂಡ ದೊರಕುತ್ತೆ ಅಂತಲೇ ಅವರು ಈ ಒಂದು ಅವಕಾಶವನ್ನು ನಮಗೆ ಕಲ್ಪಿಸ್ಕೊಟ್ಟಿದ್ದಾರೆ. ಅದನ್ನೆಲ್ಲರೂ ಕೂಡ ನೀವು ಉಪಯೋಗಿಸ್ಕೊಂಡಿದ್ದೀರಾ, ನಿಜವಾಗ್ಲೂ ಸಂತೋಷ. ಈ ಸೌಂದರ್ಯ ಲಹರಿಯಲ್ಲಿ ಅಂಥದ್ದು ಏನಿದೆ ಅಂತಂದ್ರೆ, ಇದು ಒಂದು ದೊಡ್ಡ ಗ್ರಂಥನೇ, ಇದು ಪುಟ್ಟ ಪುಸ್ತಕ, ಆದರೆ ದೊಡ್ಡ ಗ್ರಂಥ ಅದು. ಅದು ರಸವತ್ತವಾಗಿರ್ತಕ್ಕಂತಹ ಒಂದು ಶೃಂಗಾರ ಕಾವ್ಯ ಅದು ಸೌಂದರ್ಯ ಲಹರಿ. ತಾಯಿಯ ಒಂದು ಅಡಿಯಿಂದ ಹಿಡಿದು ಮುಡಿಯವರೆಗೂ ಆಕೆಯ ವರ್ಣನೆಯನ್ನ ಶಂಕರಾಚಾರ್ಯರು ಕವಿಯಾಗಿ ಅದನ್ನ ರವಿ ಕಾಣದ್ದನ್ನ ಕವಿ ಕಂಡ ಅಂತ ಹೇಳ್ಬಿಟ್ಟು ಹೇಳ್ತಾರಲ್ಲ, ಆ ತರ ಅದರ ವರ್ಣನೆಯನ್ನ ಮಾಡಿದ್ದಾರೆ. ಆ ವರ್ಣನೆ ಇಷ್ಟಿಷ್ಟು ಶ್ಲೋಕವನ್ನ ನೀವು ಹೇಳಿ ಅಂತ ಹೇಳಿದ್ರಲ್ಲ, ಅದರಲ್ಲಿ ಇವರು ಅರ್ಥ ಹೇಳಿದ್ರು. ಒಂದರಲ್ಲಿ ಕಿವಿ ಓಲೆಯನ್ನೇ ವರ್ಣನೆ ಮಾಡಿದ್ದಾರೆ ಅವರು, ಬೈತಲೆಯನ್ನ ವರ್ಣನೆ ಮಾಡಿದ್ದಾರೆ, ಕಣ್ಣುಗಳನ್ನ ವರ್ಣನೆ ಮಾಡಿದ್ದಾರೆ. ನೋಡಿ, ಪಾರ್ವತಿಯನ್ನ ಅಥವಾ ಭಗವಂತ ಭಗವತಿಯನ್ನ ನಾವು ವರ್ಣನೆಯನ್ನ ಮಾಡಿದ್ರೆ ನಮಗೆ ಆನಂದ ಜಾಸ್ತಿ ಆಗುತ್ತೆ ವಿನಃ ಆನಂದ ಕಡಿಮೆ ಆಗಲ್ಲ. ಈಗ ನಾವು ದಿನ ದೇವಿಗೆ ಅಲಂಕಾರ ಮಾಡ್ತಾ ಇರ್ತಾರೆ, ಆ ಅಲಂಕಾರ ನಾವು ಬಗ್ಗಿ ಬಗ್ಗಿ ನೋಡ್ತೀವಿ, ಅಯ್ಯೋ ಹುಬ್ಬಿಗೆ ಎಷ್ಟು ಚೆನ್ನಾಗಿ ಬಣ್ಣ ಹಚ್ಚಿದ್ದಾರೆ, ಕಣ್ಣು ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ, ಸೀರೆಯನ್ನು ಎಷ್ಟು ಚೆನ್ನಾಗಿ ಉಡ್ಸಿದ್ದಾರೆ, ಅಯ್ಯೋ ಪಾದಕ್ಕೆ ಗೆಜ್ಜೆ ಹಾಕಿದ್ದಾರೆ, ನಡುವಿಗೆ ಸೊಂಟಕ್ಕೆ ಪಟ್ಟಿ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಅದನ್ನ ನೋಡಿ ನಾವು ಆನಂದದ ಅನುಭವವನ್ನು ಅನುಭವಿಸ್ತೀವಿ ದೇವಿಯನ್ನ. ಆದರೆ ಮನುಷ್ಯರನ್ನ ಹಾಗೆ ವರ್ಣನೆ ಮಾಡಿದ್ರೆ ನಿಮಗೆ ಯಾವ ಭಾವನೆ ಬರುತ್ತೆ? ಬರಲ್ಲ, ಭಕ್ತಿಯ ಭಾವನೆ ಬರಲ್ಲ. ಅದಕ್ಕೆ ಭಗವಂತ ಭಗವತಿಯ ವರ್ಣನೆ ಮಾಡಿದಾಗ ನಮಗೆ ಸಿಕ್ಕೋ ಆನಂದನೇ ಬೇರೆ ಅಂತಕ್ಕಂಥ ಒಂದು ಪ್ರತಿಯೊಂದು ಶ್ಲೋಕದಲ್ಲೂ ಕೂಡ ವರ್ಣನೆಯನ್ನ ಮಾಡಿದ್ದಾರೆ. ನಿಮಗೆ ಅಯ್ಯೋ ಮೇಡಮ್ ಬರೀ 25 ಪದ್ಯ ಹೇಳಿಸ್ಬಿಟ್ರು, ಪಾರಾಯಣ ಆಗಲಿಲ್ಲ ಅಂತ ಮನಸ್ಸಿಗೆ ಅನ್ಕೋಬೇಡಿ. ಇದು ಸಂಪೂರ್ಣ ಪಾರಾಯಣ ಮಾಡಬೇಕು ಅಂತ ಏನಿಲ್ಲ. 25 ಒಂದೊಂದು ಶ್ಲೋಕನ ಅದು ಕಟ್ಕಟ್ಟು ಒಂದೊಂದು ಶ್ಲೋಕದಲ್ಲಿ ಒಂದೊಂದು ಇಷ್ಟಿಷ್ಟು ವರ್ಣನೆ. ಬೈತಲೆ ಅಂದ್ರೆ ಬೈತಲೆ ಬಗ್ಗೆನೇ ಅವರು ವರ್ಣನೆ ಮಾಡಿದ್ದಾರೆ, ಕಾಲಿನ ಬಗ್ಗೆ, ಒಟ್ಟಿನಲ್ಲಿ ಅಡಿಯಿಂದ ಮುಡಿಯವರೆಗೂ ಕೂಡ ದೇವಿಯ ಒಂದು ಅತ್ಯದ್ಭುತವಾಗಿರ್ತಕ್ಕಂಥ ವರ್ಣನೆಯನ್ನ ಈ ಶ್ಲೋಕದಲ್ಲಿ ಮಾಡಿದ್ದಾರೆ. ಇನ್ನು ಶಿವಶಕ್ತಿಯ ಯುಕ್ತ ಯದಿ ಭವತಿ ಶಕ್ತಃ ಪ್ರಭವಿತು ನಚೇ ದೇವಂ ದೇವೋ ನಕಲು ಕುಶಲ ಸ್ಪಂದಿತುಮಪಿ, ಎಂತಹ ಅದ್ಭುತವಾಗಿದೆ. ಶಿವ ಮತ್ತೆ ಶಕ್ತಿ ಎರಡನ್ನ ಮುಖ್ಯವಾಗಿ ಇಟ್ಕೊಂಡಿದ್ದಾರೆ. ಶಿವ ಅಂತಂದ್ರೆ ಶಕ್ತಿ ಇಲ್ದಲೇ ಒಂದು ಹುಲ್ಲು ಕಡ್ಡಿನೂ ಕೂಡ ಅಲ್ಲಾಡಲ್ಲ. ಅಂದ್ರೆ ಸ್ತ್ರೀಗೆ ಅಷ್ಟು ಪ್ರಾಶಸ್ತ್ಯವನ್ನ ಕೊಟ್ಟಿದ್ದಾನೆ. ಈಶ್ವರನ ಕೂಡ ಮುಂದೆ ಒಂದು ಹೆಜ್ಜೆ ಇಡಕ್ಕಾಗಲ್ವಂತೆ ತನ್ನ ಪಾರ್ವತಿಯ ಒಂದು ಸಹಾಯ ಇಲ್ಲದೆ. ಆದ್ರಿಂದ ಶಕ್ತಿ ಅಂದ್ರೆ ಪಾರ್ವತಿ, ಶಿವ ಮತ್ತೆ ಪಾರ್ವತಿಯ ಒಂದು ವರ್ಣನೆಯನ್ನ ಈ ಒಂದರಲ್ಲಿ ಶಿವನಲ್ಲೇ ಅವಳು ಮಂಚಾಕಾರೆ ಅಂತ ಒಂದು ಪದ್ಯದಲ್ಲಿ ಬರುತ್ತೆ. ಅವಳಲ್ಲೇ ಆ ಮಂಚವನ್ನ ಮಾಡಿಕೊಂಡು ಅವಳು ಮಲಗಿ ಆನಂದವನ್ನ ಪಡಿತಾ ಇರ್ತಕ್ಕಂತಹ ಒಂದು ವರ್ಣನೆಯೂ ಕೂಡ ಬಹಳ ಅದ್ಭುತವಾಗಿದೆ ಇದರಲ್ಲಿ. ನಾವೆಲ್ಲ 101 ಪದ್ಯಕ್ಕೂ ಕೂಡ 50 ಕರ್ನಾಟಕ ರಾಗ, 50 ಹಿಂದೂಸ್ತಾನಿ ರಾಗ ಹಾಕೊಂಡು ಹಾಡ್ತಾ ಇದ್ವಿ. ಒಂದ್ ದಿವಸ ಸ್ವಾಮಿಗಳು ನಮ್ಮ ಮನೆಗೆ ಬಂದಿದ್ರು, ನಾವು ಪಾದಪೂಜೆ ಇಟ್ಕೊಂಡಾಗ. ಅವಾಗ ಅಯ್ಯೋ ನೀನು ತುಂಬ ಚೆನ್ನಾಗಿ ಹಾಡ್ತೀಯ ಕಣಮ್ಮ, 10 ಪದ್ಯ ಹೇಳು ಅಂತಂದ್ರು. ನಾನು ಹೇಳ್ತಾ ಇದ್ದಾಗ ಅವರಿಗೆ ತುಂಬ ಆನಂದ ಆಯಿತು. ಆದರೆ ನೀನು ಹೇಳ್ತಾ ಇರೋದು ಎಲ್ಲರಿಗೂ ಸಂಗೀತ ಬರಬೇಕಲ್ಲ, ಈ ರಾಗದಲ್ಲಿ ಕೂತ್ಕೊಂಡು ಹೇಳೋದು ಯಾರೂ ಬರಲ್ಲ, 4 ಜನನೂ ಸೇರ್ಸೋಕ್ಕಾಗಲ್ಲ, ಎಲ್ಲ ಓಡೋಗ್ಬಿಡ್ತಾರೆ. ಆದ್ರಿಂದ ನಾವು ಹಾಕೊಟ್ಟಿರ್ತಕ್ಕಂತಹ ಇದೇ ರಾಗದಲ್ಲಿ ನಿಮ್ಮ ಲೇಔಟಲ್ಲಿ ಎಲ್ಲರಿಗೂ ಹೇಳ್ಕೊಡ್ಬೇಕು ಅಂತ ಅವತ್ತೇ ನನಗೆ ಈಗ ಒಂದು 20 ವರ್ಷದ ಕೆಳಗೆ ಆಗಿತ್ತು ನನಗೆ. ಹಾಗಾಗಿ ಅದಕ್ಕೆ ಅಭಿಯಾನ ಕಾರ್ಯಕ್ರಮಕ್ಕೆ ಮುಂಚೆನೇ ಎಲ್ಲ ಮನೆಗಳಿಗೂ ಅವರು ವಿಸಿಟ್ ಕೊಡ್ತಾ ಇದ್ರು ಪಾದಪೂಜೆಗೆ ಅಂತ. ಎಲ್ಲ ಬಡಾವಣೆಗಳಿಗೂ ಕೂಡ ಬಂದಿದ್ರು, ನಮ್ಮ ದೇವಸ್ಥಾನಕ್ಕೂ ಬಂದಿದ್ರು. ಅಂದಿನಿಂದ ಇಂದಿನವರೆಗೂ ಕೂಡ ಅವರು ಒಂದಲ್ಲ ಒಂದು ವರ್ಷ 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 ಕೂಡ ಇಂತಹ ಶ್ಲೋಕಗಳನ್ನ ಲೋಕ ಕಲ್ಯಾಣಕ್ಕಾಗಿ ಅವರು ಕೊಡ್ತಾ ಇರ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ ಅಂತ ತಿಳ್ಕೊಂಡು ನಾವು ಈ ಪದ್ಯವನ್ನ ಎಲ್ಲರೂ ಕೂಡ ಪಾರಾಯಣ ಮಾಡಿದ್ದೀರಾ. ಮತ್ತೆ ಇದರಲ್ಲಿ ಯಂತ್ರ, ತಂತ್ರ, ಮಂತ್ರ ಮೂರನ್ನು ಒಳಗೊಂಡಿರ್ತಕ್ಕಂತಹ ಒಂದು ಶ್ಲೋಕ, ಗೊತ್ತಾಯ್ತಾ? ಯಂತ್ರ ಅಂದ್ರೆ ಶಕ್ತಿ, ಪಾರ್ವತಿಯ ಶಕ್ತಿನೇ ಇದರಲ್ಲಿ ಅಡಗಿದೆ ಅಂತ ಅಷ್ಟೇ, ಇನ್ನೇನು ಇಲ್ಲ. ಆದ್ರಿಂದ ಈ ಪಾರಾಯಣವನ್ನ ಮಾಡಿರ್ತಕ್ಕಂತಹ ಎಲ್ಲ ಒಂದು ಏನು ನಿಮ್ಗೆಲ್ಲರಿಗೂ ಸಲ್ಲಿ ಫಲಗಳು ಎಲ್ಲರಿಗೂ ಕೂಡ ಸಲ್ಲಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಇವರೆಲ್ಲ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ನಿನ್ನೆ ಬಂದು ನಿಜವಾಗ್ಲೂ ಪಾರ್ವತಿನ ಕಾಣುವಂಗೆ ಅದರೊಳಗೆ ಎಷ್ಟು ಚೆನ್ನಾಗಿ ನಮ್ಮ ರೂಪ ಮತ್ತೆ ಕಲಾವತಿ ಹಾಗೂ ಸುನೀತಾ ಮೂರು ಜನ ಬಂದು, ಮೇಡಮ್ ನೀವೇನು ರಿಸ್ಕ್ ಮಾಡ್ಕೋಬೇಡಿ, ನಾವೆಲ್ಲ ಹಿಂದಿನ ದಿವಸ ರೆಡಿ ಮಾಡಿ ನಿಮ್ಮ ಬರೀ ದರ್ಶನ ಮಾಡಬೇಕು, ನೀವು ಹಾಗೆ ಮಾಡ್ತೀವಿ ಅಂತ ಹೇಳಿದ್ರು. ತುಂಬಾ ಖುಷಿ ಆಯ್ತು. ಅವ್ರು ಮೂರು ಜನಕ್ಕೆ ಒಂದು ನಿಜವಾಗ್ಲೂ ಧನ್ಯವಾದಗಳು. ಆಮೇಲೆ ಇನ್ನು ಇವತ್ತಿನ ಪ್ರಸಾದದ ವ್ಯವಸ್ಥೆಯನ್ನ ಶ್ರೀಮತಿ ಸಾಧನಾ ಅವರು, ಉಮಾ ಅವರು, ಆಮೇಲೆ ಅವ್ರ ಹೆಸರು ವೀಣಾ ಮೇಡಮ್ ಅವರು, ಆಮೇಲೆ ಇನ್ನು ನಮ್ಮ ಹೇಮಾ ಅವರು ಅಮೆರಿಕದಲ್ಲಿದ್ದಾರೆ. ಅಲ್ಲಿಂದಲೇ ನನಗೊಂದು ಅವಕಾಶ ಕೊಡಲೇಬೇಕು ನೀವು ಅಂತ ಹೇಳಿ ತುಂಬ ಪ್ರೀತಿಯಾಗಿ ಕೇಳ್ಕೊಂಡ್ರು ಅವರು, ಪ್ರಸಾದದ ವ್ಯವಸ್ಥೆಗೆ ಅವಕಾಶ ಕೊಡಿ ಅಂತ. ಅವರು ಜೊತೆಗೆ ನಂದು ಒಂದು ಸಣ್ಣ ಕಾಣಿಕೆ ಅಂತ ಹೇಳ್ತಾ ನಾವು 5 ಜನ ಸೇರ್ಬಿಟ್ಟು ಇವತ್ತು ಊಟದ ವ್ಯವಸ್ಥೆ ಯಾಕೆ ಮಾಡಿಸಿದ್ವಿ ಅಂದರೆ, ನವರಾತ್ರಿಲಿ ನೀವು 9 ದಿನನೂ ಕೂಡ ತುಂಬ ಹುಮ್ಮಸ್ಸಿಂದ ಎಲ್ಲರೂ ಬಂದು ಭಕ್ತಿಯಿಂದ ಪಾರಾಯಣ ಮಾಡಿದ್ರಿ. ಅವಾಗ ಊಟ ಮಾಡೋಕ್ಕೆ ಇಲ್ಲೆಲ್ಲ ಪ್ರಸಾದದ ಯಾರಿಗೆ ಸಿಕ್ತೋ ಬಿಡ್ತೋ ಗೊತ್ತಾಗ್ಲಿಲ್ಲ. ಒಂದು ದಿವಸ ನಾವು ಗೆಟ್ ಟುಗೆದರ್ ಥರ ನಾವು ಇಲ್ಲಿ ಇಟ್ಕೊಳ್ಳೇಬೇಕು ಅನ್ನೋ ಒಂದು ದೃಷ್ಟಿಯಿಂದ ಎಲ್ಲರಿಗೂ ಸಲ್ಲಿ ಅಂತ ಇವತ್ತು ಪ್ರಸಾದ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ನಿಮ್ಗೆಲ್ಲರಿಗೂ ಇವತ್ತು ಸರಿಯಾದ ಸಮಯಕ್ಕೆ ಬಂದಿದ್ದೀರಾ, ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ ಎಲ್ಲರಿಗೂ ಈ ಸೌಂದರ್ಯ ಲಹರಿಯ ಪಾರಾಯಣದ ಫಲ ಎಲ್ಲರಿಗೂ ಸಿಕ್ಕಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಆಶಿಸ್ತೇನೆ.
ತುಂಬಾ ಚೆನ್ನಾಗಿದೆ.
ಅವ್ರಿಗೂ ಸಹ ಬಂದು ತುಂಬ ಸಂತೋಷ ಆಯಿತು. ಅದು ಬಂದು ನೋಡಿದ ತಕ್ಷಣವೇ ಆ ಜ್ಯೋತಿ ಉರಿತಾ ಇರೋದು, ಆ ತಾಯಿನೇ ಎದುರಿಗೆ ಬಂದ ಹಾಗಾಯಿತು.
ಹೂವು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ.
ಅದರಲ್ಲೂ ನಮ್ಮ ಗುರುಗಳ ಮಾತು ಕೇಳಿದ ಮೇಲಂತೂ ನಿಜವಾಗ್ಲೂ ಅವರು ನಮ್ಮ ಆದಿ ಭಗವತ್ಪಾದ ಶಂಕರಾಚಾರ್ಯರ ಸೌಂದರ್ಯ ಲಹರಿ ಯಾತಕ್ಕೆ ಅನ್ನೋದನ್ನು ಬಹಳ ಚೆನ್ನಾಗಿ ಕೂಲಂಕಷವಾಗಿ ನಮಗೆಲ್ಲ ಅರ್ಥ ಕೈಸಿ ಹೇಳಿದ್ದಾರೆ. ಆ ಗುರುಗಳ ಮುಂದೆ ನನ್ನ ಮಾತಿಲ್ಲ, ಆದರೂ ಅವ್ರು ಕರೆದಿದ್ದಕ್ಕೆ ನಾನು ಗೌರವ ಕೊಡಬೇಕು, ಹುಷಾರಿರಲಿ ಬಿಡಲಿ, ಆ ತಾಯಿನೇ ನುಡಿಸ್ತಾಳೆ ಅಂತ ಇಲ್ಲಿ ನಿಂತಿದ್ದೀನಿ. ಇವತ್ತು ನಿಜವಾಗ್ಲೂ ನನಗೆ 20 ದಿವಸದಿಂದ ಮಲಗ್ಬಿಟ್ಟಿದ್ದೆ ವಿಜಯಲಕ್ಷ್ಮಿಯಿಂದ. ಇವತ್ತು ಎಷ್ಟು ಮನಸ್ಸು ಇಲ್ಲಿ ಎಳೆದಿದೆ ನನಗೆ ಅಂದರೆ, ಮೇಡಮ್ಗೆ ಹುಟ್ಟುಹಬ್ಬ ಒಂದು, ಅದಕ್ಕೆಲ್ಲ ಅದಕ್ಕೂ ಮುಖ್ಯವಾಗಿ ನಾನು ಹೇಳ್ತೀನಿ, ಆ ಸೌಂದರ್ಯ ಲಹರಿ ಅನ್ನೋದು 20 ವರ್ಷದಲ್ಲಿ ನಾನು ಮಕ್ಕಳಿಗೆಲ್ಲ ಕಲಿಸಿ ಕೃಷ್ಣ ಇದು KR ನಗರದಲ್ಲಿ ಮಕ್ಕಳನ್ನ ಇಲ್ಲಿ ಮೈಸೂರು ಕರ್ಕೊಂಡು ಬಂದಿದ್ದೆ. ಇವತ್ತು ಆ ಶಂಕರಾಚಾರ್ಯರು 100 ಪದ್ಯದಲ್ಲಿ ಸುಮಾರು ಎಲ್ಲ ಮೊದಲಿನಿಂದ ಆ ತಾಯಿ ಅಂದರೆ ದೇವಿ ಪಾರ್ವತಿ, ಅದೇ ಶಿವನ ಶಕ್ತಿ, ಆ ಪಾರ್ವತಿ ದೇವಿಯ ವರ್ಣನೆಯನ್ನು ಮೇಡಮ್ ಹೇಳಿದಾಗೆ ಅಷ್ಟು ಚೆನ್ನಾಗಿ ಒಂದೊಂದು ಅಂಗವನ್ನು ತಗೊಂಡು ಅವರು ಎಂತಹ ಮನೋಭಾವ ಅಂದರೆ ಆಂತರ್ಯ ಸೌಂದರ್ಯವನ್ನು ತಾಯಿಯಲ್ಲಿ ಕಂಡಿದ್ದಾರೆ. ಆ ಆಂತರ್ಯ ಸೌಂದರ್ಯವನ್ನು ನಾವು ಪ್ರತಿಯೊಬ್ಬರಲ್ಲೂ ಕಾಣಬೇಕು. ನಮಗೆ ಒಂದು ಪಾಠವನ್ನು, ಒಂದು ಲೋಕ ಕಲ್ಯಾಣವಾಗುವಂತೆ ಅವರು ನಿರೂಪಿಸಿದ್ದಾರೆ. ಯಾಕಂದರೆ ದೇವಿಯನ್ನು ನೋಡಿ ನಾವು ಅವರು ಹೇಗೆ ವರ್ಣನೆಯನ್ನು ಮಾಡಿದ್ದಾರೆ, ಆದರೆ ನಮ್ಮಲ್ಲಿರ್ತಕ್ಕಂಥ ನಾವಿದರಿಂದ ಒಂದು ಕಲಿಬೇಕು. ಬಾಹ್ಯ ಸೌಂದರ್ಯಕ್ಕಿಂತ ಆಂತರ್ಯ ಸೌಂದರ್ಯ ಎಷ್ಟು ಮುಖ್ಯವಾಗಿದೆ, ಅಂತಹ ಶಕ್ತಿಯನ್ನು ನಾವು ಪಡಿಬೇಕು. ಶಿವಶಕ್ತಿ ಹೇಗೆ, ಆ ಶಕ್ತಿಯನ್ನು ನಾವು ಸಹ ಎಲ್ಲ ಹೆಣ್ಣು ಮಕ್ಕಳು ಸಹ ಪಡಿಬೇಕು ಅನ್ನೋ ಉದ್ದೇಶದಿಂದಲೇ ಆ ಸೌಂದರ್ಯ ಲಹರಿ ಅಂತ ನನ್ನ ಭಾವನೆ. ಆ ಸೌಂದರ್ಯ ಲಹರಿಯನ್ನು ನೀವೆಲ್ಲರೂ ಸಹ ಆ 7 ದಿವಸ ಮಾಡ್ತಕ್ಕಂತಹ ಸಪ್ತಾಹವನ್ನು ಗುರುಗಳ ಮನಸ್ಸು ಹೇಗಿರುತ್ತೋ ನಾವು ಹಾಗೆ ಆಗ್ತೀವಿ ಅನ್ನೋದಕ್ಕಿದೆ ಉದಾಹರಣೆ. ಅದೆಲ್ಲ ಪದ್ಯವನ್ನು ಎಷ್ಟೆಷ್ಟು ಸಾರಿ ಹೇಳಬೇಕು ಅಂತ ಅಲ್ಲಿ ಹಾಕಿದ್ರು, ಅದೇ ರೀತಿ ಅವರು ಎಲ್ಲವನ್ನ ಸಹ ನಮಗೆ ಇವತ್ತು ಸಂಪೂರ್ಣವಾಗಿ ಸಪ್ತಾಹದ ಒಂದು ಕಾರ್ಯಕ್ರಮವನ್ನು ಸಹ ಈ ಸಂದರ್ಭದಲ್ಲಿ ಮಾಡಿಸಿದ್ದಾರೆ. ತಾಯಿ ಸನ್ನಿಧಿಯಲ್ಲಿ ನಾವೆಲ್ಲ ಇಲ್ಲಿ ನಿಂತಿರೋದಕ್ಕೆ ಕಾರಣ ಅಂತ ಹೇಳ್ತಾ, ನನಗೆ ಕೊಟ್ಟಿದ್ದ ಅವಕಾಶವನ್ನು ಅದೇನು ಹೇಳಿದ್ನೋ ಏನೋ ಭಗವತಿಗೆ ಗೊತ್ತು. ತಾಯಿ ಸೌಂದರ್ಯ ಲಹರಿ ಅಂದರೆ ತಾಯಿ ಚಿತ್ಕಲಾ ರೂಪಿಣಿ, ಚಿದಾನಂದ ಸ್ವರೂಪಿಣಿ, ಮನಸ್ಸಿಗೆ ಯಾವಾಗಲೂ ಆನಂದವನ್ನು ನೀಡ್ತಕ್ಕಂಥವಳು ಅಂತ ಹೇಳ್ತಾ ನನಗೆ ಅವಕಾಶ ಕೊಟ್ಟ ನನ್ನ ಗುರುಗಳಿಗೆ ವಂದಿಸ್ತಾ, ಪ್ರೀತಿಯ ಗೆಳತಿಯರಿಗೆಲ್ಲ ನಮಸ್ಕಾರಗಳು ಹೇಳ್ತಾ ಸಂಪನ್ನ ಮಾಡ್ತಾ ಇದ್ದೀನಿ. ನಮಸ್ಕಾರ.
ನಮಗೆಲ್ಲ ಎಂಥ ಒಂದು ಒಳ್ಳೆ ಸಂಘ ನಮ್ಗೆ ಕೊಟ್ಟಿದ್ದಾರೆ. ಇಷ್ಟೊಂದು ಜನ ಸ್ನೇಹಿತರು, ಇಷ್ಟೊಂದು ಜನ ಭಕ್ತರು. ಭಜನೆ ನಮಗೆ ಮುಕ್ತಿಗೆ ಕೊನೆ ಮೆಟ್ಲಂತೆ. ಅಂದರೆ ಭಜನೆಯಲ್ಲಿ ನಾವು ಬೇರೆ ಯಾವುದ್ರಲ್ಲೇ ಆಗಲಿ, ನಾವು ಹಾಡು ಹೇಳುವಾಗ ನಾವು ಅದನ್ನು ಪೂರ್ತಿ ಆಸ್ವಾದಿಸ್ಕೊಂಡು ಮಾಡಿಕೊಂಡು ಹಾಡೋದು ಸಂಗೀತನ ಕಷ್ಟ. ಆದರೆ ಭಜನೆಯಲ್ಲಿ ಸಾಮಾನ್ಯವಾಗಿ ತನ್ಮಯತೆಯಿಂದ ಇದ್ರೆ ತನ್ಮನದಿಂದ ಒಂದು ಮೈ ಮರೆತು ಹಾಡೋರೇ ಜಾಸ್ತಿ. ಈ ಇರಬೇಕು ಇರಬೇಕು ಹರಿದಾಸ ಸಂಘವಿರಬೇಕು, ಇರಬೇಕು ಹರಿದಾಸ ಸಂಘವಿರಬೇಕು. ಪರಮಜ್ಞಾನಿಗಳ ಸಂಪಾದಿಸಬೇಕು, ಇರಬೇಕು ಹರಿದಾಸ ಸಂಘವಿರಬೇಕು. ಅತಿ ಜ್ಞಾನಿಯಾಗಬೇಕು, ಹರಿಕಥೆ ಕೇಳಬೇಕು, ಅತಿ ಜ್ಞಾನಿ ಆಗಬೇಕು, ಹರಿಕಥೆ ಕೇಳಬೇಕು, ಯತಿಗಳ ಪಾದಕ್ಕೆ ಎರಗಬೇಕು, ಸತಿಸುತರಿರಬೇಕು, ಮಮತೆ ಬಿಟ್ಟಿರಬೇಕು, ಸತಿಸುತರಿರಬೇಕು, ಮಮತೆ ಬಿಟ್ಟಿರಬೇಕು, ಮತಿಯ ಬಿಡದೆ ಹರಿಯ ತೋರಿಬರ ಸಂಗ ಇರಬೇಕು, ಏಕಾಂತವಿರಬೇಕು, ಲೋಕವಾರ್ತೆ ಬಿಡಬೇಕು, ಏಕಾಂತವಿರಬೇಕು, ಲೋಕವಾರ್ತೆ ಬಿಡಬೇಕು, ಲೋಕೈಕನಾಥನ ಭಜಿಸಬೇಕು, ಏಕಾಂತವಿರಬೇಕು, ಲೋಕವಾರ್ತೆ ಬಿಡಬೇಕು, ಲೋಕೈಕನಾಥನ ಭಜಿಸಬೇಕು. ಸಾಕು ಸಂಸಾರವೆಂಬ ಕಕ್ಕುಲತಿ ಬಿಡಬೇಕು, ಸಾಕು ಸಂಸಾರವೆಂಬ ಕಕ್ಕುಲತಿ ಬಿಡಬೇಕು, ಶ್ರೀಕಾಂತ ಪುರಂದರ ವಿಠಲದಾಸರ ಸಂಘ ಇರಬೇಕು, ಇರಬೇಕು, ಇರಬೇಕು ಹರಿ ದಾಸ ಸಂಘವಿರಬೇಕು. ಪರಮಜ್ಞಾನಿಗಳ ಸಂಪ.
ಎರಡಿಗೆ ಆಡ್ತಿದ್ದು ಅಲ್ಲಿ.
ಚಾಮುಂಡೇಶ್ವರಿ ಅಮ್ಮ ಅಮ್ಮ, ಪಾಹಿ ಪಾಹಿ ಪರಮೇಶ್ವರಿ ಶಂಕರಿ ಕಾತ್ಯಾಯಿನಿ ಓ ಅಮ್ಮ. ಸಿಂಹವಾಹಿನಿ ಅಮ್ಮ, ತ್ರಿಶೂಲಧಾರಿಣಿ ಅಮ್ಮ, ಸಿಂಹವಾಹಿನಿ ಅಮ್ಮ, ತ್ರಿಶೂಲಧಾರಿಣಿ ಅಮ್ಮ, ಹರಿಭಯಂಕರಿ ಅಮ ಪರಮೇಶ್ವರಿ ರಾಜರಾಜೇಶ್ವರಿ ಅಮ್ಮ ಅಮ್ಮ, ಹರಿಭಯಂಕರಿ ಅಮ ಪರಮೇಶ್ವರಿ ರಾಜರಾಜೇಶ್ವರಿ ಅಮ್ಮ ಅಮ್ಮ, ಪಾಹಿ ಪಾಹಿ ಪರಮೇಶ್ವರಿ ಶಂಕರಿ ಕಾತ್ಯಾಯಿನಿ ಓಂ ಅಮ್ಮ. ಮಂಗಳದಾತೆ ಅಮ್ಮ, ಮಹಿಮಾತೀತೆ ಅಮ್ಮ, ಮಂಗಳದಾತೆ ಅಮ್ಮ, ಮಹಿಮಾತೀತೆ ಅಮ್ಮ, ಮಂಗಳದಾಯಿನಿ ಮಂಗಳಕಾರಿಣಿ ಮಹಿಷಮರ್ದಿನಿ ಅಮ್ಮ ಅಮ್ಮ, ಮಂಗಳದಾಯಿನಿ ಮಂಗಳಕಾರಿಣಿ ಮಹಿಷಮರ್ದಿನಿ ಅಮ್ಮ ಅಮ್ಮ, ಪಾಹಿ ಪಾಹಿ ಪರಮೇಶ್ವರಿ ಶಂಕರಿ ಕಾತ್ಯಾಯಿನಿ ಓಂ ಅಮ್ಮ. ತ್ರಿಭುವನೇಶ್ವರಿ ಅಮ್ಮ, ಶಿವಶಕ್ತಿ ರೂಪಿಣಿ ಅಮ್ಮ, ತ್ರಿಭುವನೇಶ್ವರಿ ಅಮ್ಮ, ಶಿವಶಕ್ತಿ ರೂಪಿಣಿ ಅಮ್ಮ, ಶ್ಯಾಮಲ ರೂಪಿಣಿ ಶಾಂತ ಸ್ವರೂಪಿಣಿ ಶ್ರೀಲಲಿತೇಶ್ವರಿ ಅಮ್ಮ ಅಮ್ಮ, ಶ್ಯಾಮಲ ರೂಪಿಣಿ ಶಾಂತ ಸ್ವರೂಪಿಣಿ ಶ್ರೀಲಲಿತೇಶ್ವರಿ ಅಮ್ಮ ಅಮ್ಮ, ಪಾಹಿ ಪಾಹಿ ಪರಮೇಶ್ವರಿ ಶಂಕರಿ ಕಾತ್ಯಾಯಿನಿ ಓಂ ಅಮ್ಮ. ಆದಿಶಕ್ತಿ ಓಂ ಅಮ್ಮ, ಪರಾಶಕ್ತಿ ಓಂ ಅಮ್ಮ, ಆದಿಶಕ್ತಿ ಓಂ ಅಮ್ಮ, ಪರಾಶಕ್ತಿ ಓಂ ಅಮ್ಮ, ಆದಿಶಕ್ತಿ ಓಂ ಮೂಲಶಕ್ತಿ ಓಂ ಸರ್ವಶಕ್ತಿ ಓಂ ಅಮ್ಮ ಅಮ್ಮ, ಆದಿಶಕ್ತಿ ಓಂ ಮೂಲಶಕ್ತಿ ಓಂ ಸರ್ವಶಕ್ತಿ ಓಂ ಅಮ್ಮ ಅಮ್ಮ, ಪಾಹಿ ಪಾಹಿ ಪರಮೇಶ್ವರಿ ಶಂಕರಿ ಕಾತ್ಯಾಯಿನಿ ಓಂ ಅಮ್ಮ. ಭುವನೇಶ್ವರಿ ಅಖಿಲಾಂಡೇಶ್ವರಿ ಚಾಮುಂಡೇಶ್ವರಿ ಅಮ್ಮ ಜಯ ಭುವನೇಶ್ವರಿ ಅಖಿಲಾಂಡೇಶ್ವರಿ ಚಾಮುಂಡೇಶ್ವರಿ ಅಮ್ಮ ಪಾಹಿ ಪಾಹಿ ಪರಮೇಶ್ವರಿ ಶಂಕರಿ ಕಾತ್ಯಾಯಿನಿ ಓ ಅಮ್ಮ, ಕಾತ್ಯಾಯಿನಿ ಓ ಅಮ್ಮ, ಕಾತ್ಯಾಯಿನಿ ಓ ಅಮ್ಮ. ಮಹಿತೆ ತವ ಗುಣಗಾನರತಂ, ಮಹಿತೆ ತವ ಗುಣಗಾನರತಂ. ಜಯ ಜಯ ಶಿವದಯಿತೆ ತವ ಗುಣಗಾನರತಂ, ಮಹಿತೆ ತವ ಗುಣಗಾನರತಂ. ಜಯ ಜಯ ಶಿವದಯಿತೆ ಹರಿಹರ ವಿರಿಂಚನುತ ಚರಿತೆ ಕಾರಯ ಮಾಮೃತ ಪುಣ್ಯಂ, ಕಾರಯ ಮಾಮೃತ ಪುಣ್ಯಂ ತವ ಗುಣಗಾನರತಂ, ಮಹಿತೆ ತವ ಗುಣಗಾನರತಂ, ಮಹಿತೆ ತವ ಗುಣಗಾನರತಂ. ಸಹಸ್ರಾರ ಕಮಲೇ ಸತತಂ ವಿಹರಹಸಿ ಧನ್ಯೇ, ಸಹಸ್ರಾರ ಕಮಲೇ ಸತತಂ ವಿಹರಹಸಿ ಧನ್ಯೇ. ಶಿವಾಕಾರ ನಿಜಮಂಚ ವಿಲಸಿತೆ, ಶಿವಾಕಾರ ನಿಜಮಂಚ ವಿಲಸಿತೆ, ಚಿದಾನಂದ ಮುದಿತೆ ಶರಣ್ಯೇ, ಚಿದಾನಂದ ಮುದಿತೆ. ಜಯ ಜಯ ಶಿವದಯಿತೆ ಹರಿಹರ ವಿರಿಂಚನುತ ಚರಿತೆ ಕಾರಯ ಮಾಮೃತ ಪುಣ್ಯಂ, ಕಾರಯ ಮಾಮೃತ ಪುಣ್ಯಂ ತವ ಗುಣಗಾನರತಂ, ಮಹಿತೆ ತವ ಗುಣಗಾನರತಂ, ಮಹಿತೆ ತವ ಗುಣಗಾನರತಂ. ಸಹಸ್ರಾರ ಕಮಲೇ ಸತತಂ ವಿಹರಹಸಿ ಧನ್ಯೇ ಶಿವಾಕಾರ ನಿಜಮಂಚ ವಿಲಸಿತೆ, ಶಿವಾಕಾರ ನಿಜಮಂಚ ವಿಲಸಿತೆ, ಚಿದಾನಂದ ಮುದಿತೆ ಶರಣ್ಯೇ, ಚಿದಾನಂದ ಮುದಿತೆ. ಜಯ ಜಯ ಶಿವದಯಿತೆ ಹರಿಹರ ವಿರಿಂಚನುತ ಚರಿತೆ ಕಾರಯ ಮಾಮೃತ ಪುಣ್ಯಂ, ಕಾರಯ ಮಾಮೃತ ಪುಣ್ಯಂ ತವ ಗುಣಗಾನರತಂ, ಮಹಿತೆ ತವ ಮಹಿತೆ ತವ ಗುಣಗಾನರತಂ.
ಇದು ಇನ್ನೂ ತುಂಬಾ ಇದೆ.
ನೀರೆ ಮಾರ ಹರಣ ಸತಿ ನೀರೆ ಮೃಡಾಣಿಗೆ ಶಂಕರಿಗೆ, ವಾರಿಜ ನೇತ್ರೆಗೆ ವಾರುಣಗ ಮನೆಗೆ ನೀರಾದಿನಗಳ ಏತುವೆ. ವಾರಿಜ ನೇತ್ರೆಗೆ ವಾರಣಗ ಮನೆಗೆ ನೀರಾದಿನಗಳ ಏತುವೆ. ಆರತಿ ಬೆಳಗಿರೆ ಮಾರ ಹರನ ಸತಿ ನೀರೆ ಮೃಡಾನಿಗೆ ಶಂಕರಿಗೆ, ನೀರೆ ಮೃಡಾನಿಗೆ ಶಂಕರಿಗೆ. ಶ್ರೀಮಾತ್ರೇ ನಮಃ, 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 ಶ್ರೀ.